ಕೊಂಡು ಅವ್ರು ಯಾರು ಅಂದ್ರೆ ತಾವು ಉದ್ಯಮಿಗಳಲ್ಲ, ಹೋಟೆಲ್ದಲ್ಲಿ ಕೆಲಸ ಮಾಡೋರು. ಒಬ್ಬ ಹೋಟೆಲ್ ಮ್ಯಾನೇಜರು, ಒಬ್ಬ ಹೋಟೆಲ್ ಅಡುಗೆ ಮಾಡವ, ಒಬ್ಬ ಪಾನ್ ಶಾಪ್ ಮಾಡವ, ಹಿಂಗೊಂದು ಹನ್ನೊಂದು ಜನ ಕೂಡ್ಕೊಂಡು ಒಂದು ಸಂಕಲ್ಪ ಮಾಡ್ತಾರೆ. ಸ್ವಾಮಿ ಏಳು ವರ್ಷಗಳ ಹಿಂದೆ ಸ್ವಾಮಿ ವಿವೇಕಾನಂದರ ಜಯಂತಿಯ ದಿವಸ ನಾವೇನಾದರೂ ಮಾಡಬೇಕು ಅಂತ ಬೆಳಗ್ಗೆ ಒಂದು ಸಂಕಲ್ಪ, ಒಂದು ಒಳ್ಳೆಯ ವಿಚಾರ ಅವ್ರ ತಲೆಯಲ್ಲಿ ಬರ್ತದೆ. ನಾವೆಲ್ಲ ಭಿಕ್ಷುಕರು ಭಿಕ್ಷುಕರು ಅಂತ ಕರಿತೀವಲ್ಲ, ಯಾರು ಭಿಕ್ಷುಕರು ಅಂದ್ರೆ ಬೆಳಿಗ್ಗೆ ಎದ್ದು ಎದ್ದಾಗ ಯಾರ ತಟ್ಟೆಯಲ್ಲಿ ಅನ್ನ ಇಲ್ಲ ಅವರು ಭಿಕ್ಷುಕರಲ್ಲ. ಬೆಳಿಗ್ಗೆ ಎದ್ದಾಗ ಯಾರ ತಲೆಯಲ್ಲಿ ಒಳ್ಳೆಯ ವಿಚಾರ ಸಂಕಲ್ಪಗಳು ಬರುವುದಲ್ಲ ಅವರು ಭಿಕ್ಷುಕರಾಗ್ತಾರೆ. ಕರ್ನಾಟಕದಿಂದ ಹೋದಂಥ ಕಾರ್ಮಿಕರು ಒಂದು ಹನ್ನೊಂದು ಜನ like minded friends, they came together. ಅವರೊಂದು ಸಂಕಲ್ಪ ಮಾಡ್ತಾರೆ, ನಾವು ಹನ್ನೊಂದು ಜನ ನಮ್ಮ ಕರ್ನಾಟಕವನ್ನು ಬಿಟ್ಟು ದುಡಿಲಿಕ್ಕೆ ಬಾಂಬೆಗೆ ಬಂದಿದ್ದೇವೆ. ನಾವು ದುಡಿದು ಶ್ರೀಮಂತರಾಗುವುದಾಯಿತು, ಸಮಾಜಕ್ಕೆ ಏನಾದರೂ ಮಾಡಬೇಕಲ್ಲ ಅಂತ ಒಂದು ಹನ್ನೊಂದು ಜನ ಫ್ರೆಂಡ್ಸ್ ಕೂಡಿ, ಅವರ ಸಂಖ್ಯೆ ಭಾಳ ಆತು, ನೂರ ಹತ್ತು ಜನ ಯುವಕರು ಸೇರಿಕೊಂಡು, ಹಿತೈಷಿಗಳು ಸೇರಿಕೊಂಡು, ಲೈಕ್ ಮೈಂಡೆಡ್ ಪೀಪಲ್ ಸೇರಿ ಒಂದು ಶಿವಾಯ ಫೌಂಡೇಶನ್ ಅಂತ ಶುರು ಮಾಡಿದ್ರು. ಅದರ ಹೆಸರೇನು? ಶಿವಾಯ ಫೌಂಡೇಶನ್. ಅವ್ರು ಏನು ಮಾಡ್ತಾರಂದ್ರ, ಅಂದ್ರೆ ಒಬ್ಬ ಮನುಷ್ಯ ಒಳ್ಳೇದು ಮಾಡ್ಬೇಕನ್ನೋ ಮನಸ್ಸು ಬಂದ್ರೆ ಹೇಗಾಗ್ತದೆ? ಪ್ರತಿ ತಿಂಗಳ ತಾವೇನು ದುಡಿತಾರಲ್ಲ, ಇದನ್ನ ಹೇಳಿದ ದೊಡ್ಡ ದೊಡ್ಡ ಆಫೀಸರ್ ಬಿಸ್ನೆಸ್ ಮಂದೆಲ್ಲ, ಪಾನ್ ಶಾಪ್ ಇಟ್ಟವರು, ಹೋಟೆಲ್ದಲ್ಲಿ ಕೆಲಸ ಮಾಡೋರು, ಅಡಿಗೆ ಮಾಡುವಂಥವ್ರು ಪ್ರತಿ ತಿಂಗಳ ನೂರು ರೂಪಾಯಿ ಐದುನೂರು ರೂಪಾಯಿ ತೆಗೆದಿಟ್ಟು ಅವರು ಲೈಕ್ ಮೈಂಡೆಡ್ ಪೀಪಲ್ ಎಲ್ಲ ಕೂಡಿ ಸುಮಾರು ಆರು ವರ್ಷಗಳಲ್ಲಿ ಪ್ರತಿ ತಿಂಗಳ ತಾವೇನು ನೂರು ಐದುನೂರು ತೆಗೆದಿಟ್ಟ ಹಣ ಇತ್ತಲ್ಲ, ಅದರಿಂದ ಆರು ವರ್ಷದಲ್ಲಿ ಸುಮಾರು ಎಂಬತ್ತು ಲಕ್ಷ ರೂಪಾಯಿಗಳಷ್ಟು ಸಮಾಜ ಸೇವೆಗಾಗಿ ವಿನಿಯೋಗಿಸಿದ್ದಾರೆ.
ಅವರು ಬಡವರಿಗೆ ಊಟ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ, ವೃದ್ಧಾಶ್ರಮಗಳಿಗೆ ಸಹಾಯ ಮಾಡಿದ್ದಾರೆ. ಯಾರ್ಯಾರು ರಸ್ತೆ ಬದಿಯಲ್ಲಿ ಬ್ಲ್ಯಾಂಕೆಟ್ ಇಲ್ಲ, ಹಂಗ ಮಕ್ಕೊಂಡವ್ರದ್ದು ಹೋಗಿ ಬ್ಲ್ಯಾಂಕೆಟ್ ಹೊಚ್ಚಿ ಬಂದ, ನಾವೆಲ್ಲ ತಕೊಂಡು ಬಂದಿದ್ದು ಭಾಳ ನೋಡೀವಿ, ಹೊಚ್ಚಿ ಬಂದವ್ರ ಕತೆ ಕಡಿಮೆ ಅದಾವ. ಇವರೆಲ್ಲ ಗೆಳೆಯರು. ಪ್ರಶಾಂತ್ ಪಲಿಮಾರು, ಪ್ರಶಾಂತ್ ಶೆಟ್ಟಿ ಪುಂಜ ಅವ್ರು ಮಾತಾಡ್ಬೇಕಾದ್ರೆ ಕೇಳಿದೆ, ನೀವು ಇಲ್ಲಿ ಹೋಗಿ ಅಲ್ಲಿ ಕೆಲಸ ಮಾಡ್ತೀರಿ ಇಲ್ಲಿ ಕೆಲಸ ಮಾಡ್ತೀರಲ್ಲ. ಅವ್ರದ್ದೊಂದು ವಿಡಿಯೋ ನೋಡ್ತಾ ಇದ್ದೆ ನಾನು. ಅವ್ರು ಭಾಳ ಚಂದ ಹೇಳಿದ್ರು ಪಲಿಮಾರು ಪ್ರಶಾಂತ್ ಶೆಟ್ಟಿ ಅವರು. ನೋಡಿ, ಆ ಧರ್ಮ ಈ ಧರ್ಮ ಎಲ್ಲ ಸಾವಿರ ಧರ್ಮಗಳು ಸುಳ್ಳು, ಮಾನವೀಯತೆಯೇ ನಿಜವಾದ ಧರ್ಮ ಅಷ್ಟೆ. ಭೂಮಿ ಮೇಲೆ ನೀರುಗಳು ಅಂತಿಲ್ಲ, ಬಹುವಚನ ಐತೇನ್? ನೀರುಗಳು ಇಲ್ಲ, ಭೂಮಿಗಳೂ ಇಲ್ಲ, ಸೂರ್ಯಗಳೂ ಇಲ್ಲ, ಗಾಳಿಗಳೂ ಇಲ್ಲ, ಧರ್ಮಗಳು ಯಾಕೆ? ಇರುವುದೊಂದೇ ಧರ್ಮ, ಅದು ಸೇವಾ ಧರ್ಮ ಅಂತ ಹೇಳಿದ್ರು ಅವರು. ಮತ್ತು ಇಲ್ಲಿಂದ ಅಲ್ಲಿಗೆ ಹೋಗಿ ನೀವು ಕೆಲಸ ಮಾಡಿರಲ್ಲ, ಇಲ್ಲಿ ಕೊಟ್ಟಿರಿ ಅಲ್ಲಿ ಕೊಟ್ರಿ. ಅದಕ್ಕವ ಹೇಳಿದ್ದು, ಒಂದು ಅಲ್ಲಿ ಬಾಂಬೆದೊಳಗೂ ನಾವು ಬಹಳಷ್ಟು ಆಸ್ಪತ್ರೆಗಳಿಗೆ ಊಟ ಕೊಡ್ತೇವೆ. ಪ್ರತಿ ವಾರ ಸುಮಾರು ಐದ್ನೂರಿಂದ ಸಾವಿರ ಜನರಿಗೆ ಊಟ ಕೊಡ್ತಾರ ಅವ್ರು. ಪ್ರತಿ ವಾರ ಪುಕ್ಕಟೆಯಾಗಿ ಊಟ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಸ್ಕಾಲರ್ಶಿಪ್ ಕೊಡ್ತಾರೆ. ಅವ್ರು ಹೇಳಿದ್ರು, ಕರ್ನಾಟಕಕ್ಕೂ ಸೇವೆ ಮಾಡೀವಿ, ಮಹಾರಾಷ್ಟ್ರಕ್ಕೂ ಸೇವೆ ಮಾಡೀವಿ. ಈ ಕರ್ಮಾ ಕರ್ನಾಟಕ ಕೊಟ್ಟಿದ್ದು ಜನ್ಮಭೂಮಿ ಋಣ ತೀರಿಸ್ಲಿಕ್ಕಾಗಿ, ಮಹಾರಾಷ್ಟ್ರಕ್ಕೆ ಮಾಡಿದ್ದು ಕರ್ಮಭೂಮಿಯ ಋಣ ತೀರಿಸ್ಲಿಕ್ಕಾಗಿ, ಎರಡೂ ಮಾಡಿದ್ದೇವೆ ನಾವು. ಅಂದ್ರೆ ನಮ್ಮ ಯುವಕರಿಗೆ ಇದು ಸ್ಫೂರ್ತಿ ಆಗ್ಬೇಕು. ಅಂದ್ರೆ ಸುಮ್ಮನೆ ಎಲ್ಲೋ ಹೋಟೆಲ್ದಲ್ಲಿ ಕೆಲಸ ಮಾಡುವಂಥವ್ರು ಒಂದೊಂದು ನೂರು ರೂಪಾಯಿ ಕೊಟ್ಟು ಸುಮಾರು ಐದು ವರ್ಷದಲ್ಲಿ ಎಪ್ಪತ್ತೆಂಬತ್ತು ಲಕ್ಷ ರೂಪಾಯಿ ಕೂಡಿಟ್ಟು ಎಷ್ಟೋ ಬಡವರಿಗೆ ಒಳ್ಳೆಯದು ಮಾಡಿದ್ರಲ್ಲ. ಇದರಿಂದ ಬದಲಾವಣೆ ಆಗ್ತೈತೆ ಅಂತಲ್ಲ, ಇದೊಂದು ಸಂಸ್ಕಾರ ನಮ್ಮಲ್ಲಿ ಬೆಳೀತದೆ. ನಾವು ಎಷ್ಟೋ ಮಂದಿ ಗುಟ್ಕಾ ತಿಂತೇವೆ, ಎಷ್ಟೈತಿ ಒಂದು ಪಾಕೆಟಿಗೆ, ಅವು ಬೇರೆ ಬೇರೆ ಟೈಪ್ ಅದಾವ, ಬೇರೆ ಬೇರೆ ಹೆಸರು ಇರ್ತೈತಿ. ಅವು ಕೇಳ್ಕೊಂಡು ಬರ್ಬೇಕು, ನಮಗೂ ನೆನಪಾಗ್ಲಿಲ್ಲ, ಬರ್ಕೊಂಡು ಬರ್ಬೇಕು. ಶ್ಲೋಕ ಗೀಕ ನೆನಪುಳಿತಾವ, ಇವು ಗೊತ್ತಾಗೋದಿಲ್ಲ ನಮಗ್. ಒಂದು ಒಬ್ಬ ಪಾಕೆಟ್ ಚೀಟ್ ಹಾಕವ ದಿವ್ಸಕ್ಕೆ ಒಂದು ಚೀಟ್ ಬಿಟ್ರ, ಸಿಗರೇಟ್ ಸೇಡ ಒಂದು ಸಿಗರೇಟ್ ಕಡಿಮೆ ಮಾಡಿದ್ರ, ಕುಡ್ಯಾವ ಪೂರಾ ಬ್ಯಾಡ್ರ ಕನಿಗೆ ಅರ್ಧ ಕಡಿಮೆ ಮಾಡಿದ್ರ ನಾವು ಒಂದೊಂದು ನಾವು ನಾವು ದುಡ್ದಿದ್ದು ಹಾಕೋದು ಬೇಡ. ನಾ ಹೇಳೋದು, ನಮ್ಮ ದುಶ್ಚಟ ಬಿಟ್ಟರೆ ನಾವು ವರ್ಷಕ್ಕೆ ನೂರು ಜನ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಓದಿಸ್ಬೋದು, ಬಡವರಿಗೆ ಕೊಡಬಹುದು. ನಾ ಅವ್ರನ್ನ ಎದಕ್ಕೆ ಕರೆಸಿದ್ನಿ ಅಂದ್ರೆ, ಅಂಥವ್ರು ನಮ್ಮ ಯುವಕರಿಗೆ ಸ್ಫೂರ್ತಿ ಆಗಬೇಕು. ಶಿವಾಯ ಫೌಂಡೇಶನ್ ಅದು ಬೆಳೀಲಿ. ಪ್ರಶಾಂತ್ ಪುಂಜ ಮತ್ತು ಪ್ರಶಾಂತ್ ಶೆಟ್ಟಿ ಪಲಿಮಾರು ಅವರ ಸ್ನೇಹ ಬಳಗ ಇದು ದೊಡ್ಡಾಗಲಿ. ಇಂಥ ಸಮಾಜ ಸೇವೆ ಮಾಡಿದ ಆ ಜೀವಗಳಿಗೆ ತಮ್ಮೆಲ್ಲರ ಶುಭ ಹಾರೈಕೆ ಇರಲಿ ಅಂತ ಹಾರೈಸೋಣ. ಅವರಿಗೆ ಪೂಜ್ಯ ಕೃಷ್ಣಾನಂದ ಅಪ್ಪಾಜಿ ಅವರು ಗೌರವ ಸಮರ್ಪಿಸಬೇಕು. ಶರಣಾರ್ಥಿಗಳು.
Please subscribe, like and share.